ಹಲೋ ಫ್ರೆಂಡ್ಸ್, ನಿಮ್ಮ ಮೊಬೈಲ್ನಲ್ಲಿ K G B connect app open ಮಾಡಿ. ಓಪನ್ ಮಾಡಿದ ನಂತರ ಸ್ಕ್ರೋಲ್ ಮಾಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನಂತರ let's go ಮೇಲೆ ಕ್ಲಿಕ್ ಮಾಡಿ. ನಂತರ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ನಂತರ ನೀವು ಬ್ಯಾಂಕಿಗೆ ಕೊಟ್ಟಿರುವ ಸಿಮ್ನಿಂದ ಕನ್ಫರ್ಮೇಷನ್ ಮಾಡಿ. ನಂತರ ಡಿಫಾಲ್ಟಾಗಿ ಮೆಸೇಜ್ ಬರುತ್ತೆ ಇರುತ್ತೆ, ಅದನ್ನು ನಿಮ್ಮ ಬ್ಯಾಂಕಿಗೆ ಕೊಟ್ಟಿರುವ ಸಿಮ್ನಿಂದ ಸೆಂಡ್ ಮಾಡಿ. ನಂತರ ಒಂದು ಸ್ಟೆಪ್ ಬ್ಯಾಕ್ ಬನ್ನಿ. ಬಂದ ನಂತರ ನಿಮ್ಮ ರಿಜಿಸ್ಟ್ರೇಷನ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಬರುವವರೆಗೂ ವೇಟ್ ಮಾಡಿ. ವೇಟ್ ಮಾಡಿದ ನಂತರ ಒ ಟಿ ಪಿ ಬರುತ್ತೆ, ಅದನ್ನು ಇಲ್ಲಿ ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿದ ತಕ್ಷಣ ನಿಮಗೆ ಪಾಸ್ವರ್ಡ್ ಕೇಳುತ್ತೆ. ನಿಮಗೆ ಬೇಕಾದ ಆರು ಅಂಕೆಯ ಪಾಸ್ವರ್ಡನ್ನು ಇಟ್ಟುಕೊಳ್ಳಿ. ನಂತರ ಕೆಳಗಡೆ ಅದೇ ಪಾಸ್ವರ್ಡನ್ನು ಕನ್ಫರ್ಮೇಷನ್ ಮಾಡಿ. ಮಾಡಿದ ತಕ್ಷಣ ಓಪನ್ ಆಗುತ್ತೆ. ನೀವು ಇಟ್ಟುಕೊಂಡಂಥ ಪಾಸ್ವರ್ಡನ್ನು ಮತ್ತೆ ಎಂಟರ್ ಮಾಡಿ. ನಂತರ K G B connect app open ಆಗುತ್ತೆ. ಇಲ್ಲಿ ಆ್ಯಕ್ಟಿವೇಶನ್ ಮೊಬೈಲ್ ಬ್ಯಾಂಕಿಂಗ್ ಮೇಲೆ ಕ್ಲಿಕ್ ಮಾಡಿ. ನಂತರ ಎಂ ಪಿನ್ ಕೇಳುತ್ತೆ. ನಿಮಗೆ ಬೇಕಾದ ಆರು ಅಂಕೆಯ ಎಂ ಪಿನ್ನನ್ನು ಇಟ್ಟುಕೊಳ್ಳಿ. ಈ ಎಂ ಪಿನ್ ನಿಮ್ಮ ಹಣ ವರ್ಗಾವಣೆ ಮತ್ತು ಇನ್ನಿತರ ವ್ಯವಹಾರಕ್ಕೆ ಅನುಕೂಲವಾಗುತ್ತದೆ. ನಂತರ ಆ್ಯಕ್ಟಿವೇಶನ್ ಟೈಪ್ ಕೇಳುತ್ತೆ. ನಿಮ್ಮ ಹತ್ರ ಡೆಬಿಟ್ ಕಾರ್ಡ್ ಇದ್ದರೆ ಡೆಬಿಟ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ಆದರೆ ಆ್ಯಕ್ಟಿವೇಶನ್ ಕೋಡ್ ಮೇಲೆ ಕ್ಲಿಕ್ ಮಾಡಿ. ಆ್ಯಕ್ಟಿವೇಶನ್ ಕೋಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟ್ರೇಷನ್ ಮೊಬೈಲ್ ನಂಬರ್ಗೆ ಆ್ಯಕ್ಟಿವೇಶನ್ ಕೋಡ್ ಬರುತ್ತೆ, ಅದನ್ನು ಎಂಟರ್ ಮಾಡಿ. ಎಂಟರ್ ಎಂಟರ್ ಮಾಡಿದ ಮೇಲೆ ನಿಮ್ಮ ಆಧಾರ್ ಕಾರ್ಡಿನ ಕೊನೆಯ ನಾಲ್ಕು ಸಂಖ್ಯೆಗಳನ್ನು ಎಂಟರ್ ಮಾಡಿ. ತಕ್ಷಣ ನಿಮ್ಮ K G B connect app ಸಂಪೂರ್ಣವಾಗಿ ಸಕ್ರಿಯಗೊಳ್ಳುತ್ತದೆ. ಧನ್ಯವಾದಗಳು ಫ್ರೆಂಡ್ಸ್.